ಸಮಾಜ ಸೇವೆಗೆ ಜೀವನವೇ ಮುಡಿಪು ಡಾಕ್ಟರ್ ಬಿ.ರಮೇಶ್. ಮಧುವಣಗಿತ್ತಿಯಂತೆ ಸಿಂಗಾರಗೊಂಡ ಮಹಿಳೆಯರು, ಊರಿನ ತುಂಬ ಸಂಭ್ರಮ, ತಳಿರು ತೋರಣಗಳಿಂದ ಸಿಂಗಾರಗೊಂಡ ಪಂಚಾಯಿತಿ ಕಟ್ಟಡ, ಬಗೆ ಬಗೆಯ ತಿಂಡಿ ತಿನಿಸುಗಳು, ಮಲ್ಲಿಗೆ ಹೂವಿನ ಹಾರ ತಟ್ಟೆಯ ತುಂಬ ಹಣ್ಣು ಹಂಪಲು, ಎಲ್ಲೆಲ್ಲೂ ಹಬ್ಬದ ವಾತಾವರಣ. ಈ ದೃಶ್ಯ ಕಂಡು ಬಂದಿದ್ದು ಎಲ್ಲಿ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಇದು ಕಲಿಯುಗದ ರಕ್ತ ಸಂಬಂಧಿಗಳೇ ಒಬ್ಬರನ್ನೊಬ್ಬರು ದ್ವೇಷಿಸುವ, ಅಸೂಯೆ ಪಡುವ ಇಂತಹ ಕಾಲದಲ್ಲಿ ಇಲ್ಲೊಂದು ಗ್ರಾಮ ಪಂಚಾಯಿತಿ ತನ್ನ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿನ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಮನೆಯವರಂತೆ ಮಡಿಲು ತುಂಬಿ ಬಳೆ ಸೀರೆ ಹಣ್ಣು ಹಂಪಲು ಇಟ್ಟು ಅರಸಿ ಆಶೀರ್ವದಿಸಿದ್ರು. ಅಂದಹಾಗೆ ಇಂತಹ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದು ಬೆಂಗಳೂರು ಉತ್ತರ ತಾಲೂಕು ಹುಸ್ಕೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಆದ ಡಾಕ್ಟರ್ ಬಿ.ರಮೇಶ್ ಮತ್ತು ಅವರ ತಂಡ. ಮಹಿಳೆಯರಿಗಾಗಿ ವಿಶೇಷ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿ ಸರ್ಕಾರದಿಂದ ನೀಡುವ ಸವಲತ್ತುಗಳನ್ನು ಪಡೆದುಕೊಳ್ಳಲು ಬೇಕಾದಂತಹ ಮಾಹಿತಿಯನ್ನ ನೀಡಿ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿ ಮಾದರಿ ಗ್ರಾಮ ಪಂಚಾಯಿತಿಯಾಗಿಸುವ ತಮ್ಮ ಕನಸಿನ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಕಳೆದ ಒಂದು ವಾರದಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ ಬಿ.ರಮೇಶ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಉಪಾಧ್ಯಕ್ಷರು, ಆಡಳಿತ ವರ್ಗ ಇಡೀ ರಾಜ್ಯದಲ್ಲಿ ಹೊಸ ಕಾರ್ಯಕ್ರಮ ಒಂದಕ್ಕೆ ಮುನ್ನುಡಿ ಬರೆದರು. ಬಳಿಕ ಮಾತನಾಡಿದ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ ಬಿ.ರಮೇಶ್ ಮಾತನಾಡಿ, ಈ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಕಳೆದ ವರ್ಷವೂ ಕೂಡ ಮಾಡಿದ್ದು, ಕಾರ್ಯಕ್ರಮದ ಬಳಿಕ ಪ್ರಶಂಸೆಯ ಮಹಾಪೂರವೇ ಹರಿದು ಬಂದಿತ್ತು. ಹಗಲಿರುಳೆನ್ನದೇ ಮಾಡಿದ ಕಾರ್ಯಕ್ರಮಕ್ಕೆ ಬಂದ ಪ್ರತಿಕ್ರಿಯೆಯಿಂದ ಸಂತೃಪ್ತರಾದ ನಾವು ಈ ಬಾರಿಯೂ ಮಹಿಳೆಯರ ಗ್ರಾಮ ಸಭೆಯಲ್ಲಿ ಸೀಮಂತ ಕಾರ್ಯಕ್ರಮವನ್ನ ಮಾಡಿ ಅಣ್ಣನ ಸ್ಥಾನದಲ್ಲಿ ನಿಂತು ಮಡಿಲು ತುಂಬಿ ಆಶೀರ್ವದಿಸಿದ್ದೇನೆ. ಇಂತಹ ಕಾರ್ಯಕ್ರಮಗಳನ್ನ ಮತ್ತಷ್ಟು ಮಾಡುವ ಶಕ್ತಿ ಭಗವಂತ ನೀಡಲಿ. ನನ್ನ ಜೀವನವೇ ಸಮಾಜ ಸೇವೆಗೆ ಮುಡಿಪಾಗಿಡ್ತೇನೆ. ಈ ಕಾರ್ಯಕ್ರಮಕ್ಕೆ ಕೈಜೋಡಿಸಿದ ಉಪಾಧ್ಯಕ್ಷರು ಆದ ಕೆಂಪಮ್ಮ, 21 ಗ್ರಾಮ ಪಂಚಾಯಿತಿ ಸದಸ್ಯರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಪಿಡಿಒ ಮತ್ತು ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದ ಹೇಳಿದರು.
ಹೆಚ್ಚು ಹೆಚ್ಚು ಕೆಲಸಗಳನ್ನ ಅವ್ರು ಮಾಡಬೇಕು. ಎಲ್ಲ ಸ್ತ್ರೀ ಶಕ್ತಿ ಸಂಘಗಳು ಇರ್ಬೋದು, ಮತ್ತೊಂದು ಇರ್ಬೋದು, ತಮ್ಮ ವೈಯಕ್ತಿಕವನ್ನೆಲ್ಲ ಸೈಡ್ಗಿಟ್ಟು ಹೆಚ್ಚು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಈ ಇವತ್ತಿನ ಸೀಮಂತ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಹೆಣ್ಮಕ್ಳು ಈಗ ಆಲ್ರೆಡಿ 1-1.5 ಅವರ್ ಆಗಿದೆ. ಎಷ್ಟು ಜನ ನಮ್ಮನ್ನೆಲ್ಲ ಬೇಕಂತ ಇದ್ದೀರೋ, ಇರ್ಲಿ, ಪರವಾಗಿಲ್ಲ. ಹಾಗೆ ಇವತ್ತು ನಿಮಗೆ ನಮ್ಮ ಇಡೀ ಪಂಚಾಯಿತಿಯ ಒಂದು ಆಶೀರ್ವಾದ ನಿಮಗೆ ಮಾಡ್ತಾ ಇದ್ದೀವಿ ನಾವೆಲ್ಲ ಸೇರ್ಕೊಂಡು. ಈಗ ನಮ್ಮ ಒಬ್ಬ ಮೆಂಬರ್, ಒಬ್ಬ ಸದಸ್ಯರವರೇ ಅಂದ್ರೆ ಅವ್ರಿಗೆ 500 ಜನದ ಬಲ. ಅಷ್ಟು ಜನ ನಿಮ್ಗೆ ಇವಾಗ 500 ಜನ ಅಂದ್ರೆ ಒಂದು 11-12 ಸಾವಿರ ಜನದ ಆಶೀರ್ವಾದ ನಮ್ಮ ಹೆಣ್ಮಕ್ಳಿಗೆ ಇವತ್ತು ಸಿಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಇವತ್ತಿನ ಕಾರ್ಯಕ್ರಮ ಹೋದ ವರ್ಷ ಮಾಡಿದ್ವಿ, ಸ್ವಲ್ಪ ನಮಗೂ ಅದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಒಳ್ಳೆ ಹೆಸರಾಯ್ತು. ಎಲ್ಲಾ ಕಡೆ ನಮ್ಮನ್ನು ಕೇಳಿದ್ರು, ಸೀಮಂತ ಕಾರ್ಯಕ್ರಮ ಇಷ್ಟೊಂದು ಚೆನ್ನಾಗಿ ಮಾಡಿರ ಅಂತ. ಎಲ್ಲ ಒಂದು ಎರಡು ನೆಗೆಟಿವ್ ಇದ್ದೇ ಇರ್ತದೆ, ಅದು ಮಾಮೂಲಿ. ಹಾಗೆ ನಮ್ಮ ಸ್ತ್ರೀ ಶಕ್ತಿ ಸಂಘಕ್ಕೆ ನಾವು ಹೋದ ವರ್ಷ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಸಂತೆ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದು. ಸುಮಾರು 2,500 ಜನ ಬಂದಿದ್ರು. ಅದು ಇವತ್ತು ಯಲಹಂಕ ಕ್ಷೇತ್ರದ ತುಂಬೆಲ್ಲ ಯಾವುದೇ ಪೋಸ್ಟರ್ ಬರಲಿ, ನಮ್ಮ MLA LED screen ಮೇಲೆ ಹಾಕಿದಾಗ ನಮ್ಮ ಹುಸ್ಕೂರಿನ ಸ್ತ್ರೀ ಸಂಘದ ಎಲ್ಲ ಸದಸ್ಯರು ಇರ್ಬೋದು, ನಾವುಗಳು ಎಲ್ಲ ಪ್ರತಿಯೊಬ್ಬರು ಅಲ್ಲಿ ಕಾಣ್ತೀವಿ. ಅದೊಂದು ನಮ್ಮ ಹುಸ್ಕೂರು ಗ್ರಾಮ ಪಂಚಾಯತಿ ಒಂದು ಹೆಮ್ಮೆ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಉಳಿಸ್ಕೊಂಡು ಹೋಗ್ಬೇಕು. ನಮ್ಮ ಸ್ತ್ರೀ ಶಕ್ತಿ ಸಂಘದವರು ಹೆಚ್ಚಾಗಿ ಆಕ್ಟಿವ್ ಆಗಿ ಕೆಲಸಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ನಮಗೀಗ 39.
ಸಂತೋಷ ವ್ಯಕ್ತಪಡಿಸಿದ್ದಾರೆ ಮಹಿಳೆಯರು. ಸೀಮಂತ ಕಾರ್ಯಕ್ರಮದ ನಂತರ ಪ್ರತಿಕ್ರಿಯಿಸಿದ ಗರ್ಭಿಣಿ ಮಹಿಳೆಯರು, ಮನೆಯಲ್ಲಿ ಬಡತನ ಹಾಗೂ ಇನ್ನಿತರ ಕಾರಣಗಳಿಂದಾಗಿ ಕೆಲವರಿಗೆ ಸೀಮಂತ ಕಾರ್ಯಕ್ರಮ ಮಾಡಲು ಆಗೋದಿಲ್ಲ. ಆದರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಇದು ಒಂದು ಕನಸಾಗಿರುತ್ತೆ. ಇಂತಹ ಕನಸನ್ನ ನನಸು ಮಾಡಿದ ಅಧ್ಯಕ್ಷರು ಆದ ಡಾಕ್ಟರ್ ಬಿ.ರಮೇಶ್ ಮತ್ತು ಅವರ ತಂಡಕ್ಕೆ ಧನ್ಯವಾದ ಹೇಳಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಕೆಂಪಮ್ಮ, ಪಿಡಿಒ HR Rajesh, ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದರು. Manjesh KS, Kadaranahalli, News 81 Kannada. BNR public school 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.